ನಮಸ್ಕಾರ. ಬಾವಸಿರಿ ಬಗ್ಗೆ ಹೇಳಂದ್ರು. ಅರ್ಥಾತ್ ಜೀವನದಾಗ ಎಲ್ಲಕ್ಕಿಂತ ಶ್ರೇಷ್ಠ ಅಂದ್ರೆ ಈ ಭವದೊಳಗೆ ಯೋಗ ಭಾಳ ಚಂದ. ಹರ್ ವ್ಯಕ್ತಿ, ಯಾವ ವ್ಯಕ್ತಿ ಯೋಗ ಮಾಡ್ತಾರೋ ಅವ್ರಿಗೆ ಯಾವ ರೋಗ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯೋಗದಿಂದ, ಯೋಗದಾಗ ಯೋಗ ಹೆಂಗದ ಅಂತ ಕೇಳಿದ್ರೆ ಜೀವನ ಧನ್ಯ ಮಾಡ್ಲಾಕ. ಒಂದು ತಾಯಿ ಹೊಟ್ಟಿದೊಂದು ಜನ್ಮ ಆಯ್ತದ, ಆನಂತರ ಸೆಕೆಂಡ್ ಯಾವ ವ್ಯಕ್ತಿ ಯೋಗ ಮಾಡ್ತಾನೋ ಒಂದು ಜೀವನದಾಗ ಅದೊಂದು ಜನ್ಮ ಆಯ್ತದ. ತಾಯಿ ಹೊಟ್ಟೆ ಜನ್ಮ ನಮ್ಮ ಸಂಸಾರ ಕೊಡ್ತಕ ನಾವು ಯೋಗ ಯಾವ ವ್ಯಕ್ತಿ ಮಾಡ್ತಾನೋ ಆ ಯೋಗ ಆ ಜೀವನ ಧನ್ಯ ಮಾಡ್ಲಾಕ, ಮುಕ್ತಿ ಆಗ್ಲಾಕ ಆ ತಾಕತ್, ಆ ಎನರ್ಜಿ ಬರ್ತದೆ. ಒಂದು ಪಾಯಿಂಟು. ಬಾವಸಿರದ ಏನು ಮಾಡ್ಬೇಕಂತ ಕೇಳಿದ್ರೆ, ಫಸ್ಟ್ ನಾವು ಬದನೆಕಾಯಿ, ಬಾಳೆಕಾಯಿ, ಆಲೂಗಡ್ಡೆ ಪಲ್ಯ, ಬೆಚ್ಚನ್ ರೊಟ್ಟಿ, ಬೆಚ್ಚ ಬೆಚ್ಚಗೆ ಏನು ಬಿಡ್ತದೆ ಜಾಸ್ತಿ ಕಮ್ಮಿ ತಿನ್ನಬೇಕು. ಆನಂತರ ಸೆಕೆಂಡು ನಾವು ದಿನಾಲೂ ಜಾಸ್ತಿ ಎಷ್ಟು ನೀರು ಕುಡಿತೀವಿ ಆಟ್ ಚಂದ. ಯೋಗ ಮಾಡ್ರೆ ನಮ್ಗೆ ಏನು ಬರಲ್ಲ. ಭಸ್ತ್ರಿಕ ಪ್ರಾಣ ಭಾಳ ಚಂದ ಅದ ನಮ್ಮ ಶರೀರ ಸಲ್ಯಾಕ. ಅದಕ್ಕೇನು ಮಾಡಿರಿ, ಆಕಳ ಹಾಲು ತಗೋರಿ. ಆಕಳ ಹಾಲು ನೀರು ಹಾಕ್ಬಾರ್ದು, ಅದು ಕಾಸ್ಬಾರ್ದು. ಒಂದು ಗ್ಲಾಸ್ ಹಾಕೋರಿ, ಒಂದು ನಿಂಬೆಕಾಯಿ ತಗೋರಿ, ಕಟ್ ಮಾಡಿರಿ, ಒಂದು ಬಟ್ಲ ಕಟ್ ಮಾಡಿ ಒಳಗೆ ಬೀಜ ತೆಗ್ರಿ. ಗಪ್ಪಂತ ಹಾಲು ಹಾಕಬೇಕು, ಗಪ್ಪಂತ ಕೊಂಡಾಕ್ಬೇಕು. ಇವತ್ತು ಹೊಳ ಸೊಟ್ಟಿ ಕೊಡ್ನಂದ್ರೆ ನಾಳೆ ಕೊಡ್ಬಾರ್ದು, ನಾಳೆಗೆ ಮಾಡಿರಿ. ಹಿಂಗೆ 3 ದಿವ್ಸ, ಒಂದಿನ ತಪ್ಪಿಸಿ ಒಂದಿನ ಮೂರು ಪೈಕಿ ಮಾಡ್ಬೇಕು. ಹಿಂಗೆ ಓಕೆ. ಆನಂತರ ಸೆಕೆಂಡು, ತಪ್ಪು ತಿಳ್ಕೊಬೇಡ್ರಿ. ನಾವು ಯಾವಾಗ ನಾವು ಸಂಡಾಸ್ ಕೊಡ್ತೇವೋ ಆ ಕುಂತಾಗ ಏನು ಮಾಡ್ಬೇಕಂದ್ರೆ, ಈ ಆಕಳಾಗಲಿ ಎಮ್ಮೆ ಆಗಲಿ ಹೆಂಡಿ ಇಕ್ತದೆ. ಹೆಂಡಿ ಹಾಕಿ ಇಕ್ಕಿನಾಗ ಅದ್ರ ಯೋನಿ ಹೆಂಗೆ ಉಂಚ್ಕೋತ ಹಿಂಗೆ ಹಂಗೆ ನಾವು ಕುಂತು ನಾವು ಸಂಡಾಸ್ ಕುಡ್ದಾಯ್ತಂದ್ರೆ ಒಂದು 15-20 ಪೈಕಿ ನಾವು ಕುಂತು ನಾವು ಯೋನಿನ ಹಂಗೆ ಉಂಜ್ಬೇಕು ಹಿಂಗೆ. ಹಿಂಗೆ ಮಾಡೋದ್ರಿಂದ ನಮಗೆ ಒಂದು ಭಾಳ ಇಲ್ಲ, ಒಂದು 4-5 ದಿನದಾಗ, 10-12 ದಿನದಾಗ ನಮ್ಗೆ ಬಾವಸಿರಿ ಕಮ್ಮಿ ಆಯ್ತದ. ಇದು ಮಾಡೋದು ಭಾಳ ಚಂದದ, ಮಾಡಿ ನೋಡಿರಿ. ನಮಸ್ಕಾರ.